ಹಾಂ, ಇದು Monday minivlog. ಬೆಳಗ್ಗೆನೇ ಎದ್ದು ಪಾಪನ ರೆಡಿ ಮಾಡಿ, ಅವರು ಟಿಫನ್ಗೆ ಅಂತ ಮ್ಯಾಗಿ ಮಾಡಿ ತಿನ್ನಿಸ್ಬಿಟ್ಟು ಬಾಕ್ಸಿಗೆ ಬನಾನ ಮತ್ತು ವಾಟರ್ ಆ್ಯಪಲ್ ಹಾಕಿದ್ದೆ. ಆ್ಯಂಡ್ ಇವತ್ತು ನಮ್ಮೂರಲ್ಲಿ ಜಾತ್ರೆ ಶುರು ಆಗುತ್ತೆ. ಸೊ ಹಾಗಾಗಿ ನಮ್ಮ ದೊಡ್ಡತ್ತೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು. Because ನನಗೆ ಸ್ವಲ್ಪ ಹುಷಾರಿಲ್ಲ, ಫುಲ್ ಕೋಲ್ಡ್ ಥರ ಮತ್ತು ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗಿತ್ತು. ಸೊ ಹಾಗಾಗಿ ಬೆಳಗ್ಗೆನೇ ಟಿಫನ್ ತಿಂದ್ಬಿಟ್ಟು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಆಮೇಲೆ ನೆಂಟರೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ಜನ ಬಂದರು, ಮನೆ ತುಂಬ ಫಿಲ್ ಅನ್ನಿಸ್ತಾ ಇದೆ. ಆ್ಯಂಡ್ ಪಾಪನೂ ಎಲ್ಲರೂ ಇವಾಗ ಫಸ್ಟ್ ಟೈಮ್ ನೋಡ್ತಾ ಇರೋದಲ್ಲ, ಸೊ ಹಾಗಾಗಿ. ಆ್ಯಂಡ್ ಊರಲ್ಲಿ ಜಾತ್ರೆ ಎಲ್ಲ ಶುರುವಾಯಿತು. ಬೇರೆ ಊರಿಂದ ದೇವ್ರುಗಳೆಲ್ಲ ತರಕ್ಕೆ ಸ್ಟಾರ್ಟ್ ಆಗಿದ್ರು. ಹತ್ತತ್ರ ಒಂದು 5 ಟು 7 ದೇವ್ರುಗಳೆಲ್ಲ ತರ್ತಾ ಇದ್ದಾರೆ. ಮನೇಲಿ ಕೂಡ ಆರತಿ ಎಲ್ಲ ರೆಡಿ ಮಾಡ್ತಾ ಇದ್ರು, ತಂಬಿಟ್ಟೆಲ್ಲ ಮಾಡಿ. ಸೊ ಇವತ್ತಿನ ಮಿನಿ ವ್ಲಾಗ್ ಇಷ್ಟೇ. Thank you so much for watching.